ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ಸಿಂಪಲ್ಲಾಗಿ ಗುಲಾಬ್ ಜಾಮೂನ್ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೋಡ್ರಿ, ಗುಲಾಬ್ ಜಾಮೂನ್ ಪಾಕಿಟ್ನ ಕಟ್ ಮಾಡಿ ಒಂದು ಕಪ್ ಹಾಲಿನ ಜೊತೆಗೆ ಈ ರೀತಿಯಾಗಿ ನಾವು ಸ್ಮೂತಾಗಿ ನಾದ್ಕೊಂಡು ಇಟ್ಕೋಬೇಕ್ರಿ. ಒಂದು 5 ನಿಮಿಷ ಸೈಡಿಗೆ ಇಡ್ರಿ. ಅದು ನಾವು ಮುಟ್ಟಿದ್ರೂ ಕೈಗೆ ಅಂಟ್ಕೋಬಾರ್ದು. ಆಮೇಲೆ ಒಂದು ಪಾತ್ರೆಗೆ ಏನು ಮಾಡ್ತೀರಿ, ಒಂದು ಸ್ವಲ್ಪ ಶುಗರ್, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಶುಗರ್ನ ನೀರು ಹಾಕಿ ಕಲಸ್ಕೊಂಡು ಒಂದು ಸೈಡ್ ಪಾಕ ಮಾಡಿ ಇಟ್ಕೋರಿ. ಅದು ಚಂದ ಕುದಿಬೇಕ್ರಿ, ಪಾಕ ಬರ್ಬೇಕು. ನೋಡ್ರಿ, ನಮ್ಮ Janani ಮತ್ತು ನಮ್ದು ಅದ್ವಿಕಾ, ನಮ್ಮ ಚೋಟು ಈಗ ಎದ್ದಾರ್ರಿ. ಅಂದ್ರೆ ಬೆಳಗ್ಗೆ ಬೆಳಗ್ಗೆ ನಾವು ಗುಲಾಬ್ ಜಾಮೂನ್ ಮಾಡ್ಕೊಂಡು ತಿಂತೇವ್ರಿ. ಈ ಕಡೆ ಪಾಕ ಕುದಾಗತೈತ್ರಿ. ಪಾಕನ ಚಂದಾಗ ಕುದಾಕ್ಬಿಡ್ರಿ. ಅದು ಕುದಿಯೋಷ್ಟ್ರಲ್ಲಿ ನಾವೇನು ಮಾಡ್ತೀವಿ, ಅದೇನು ಹಿಟ್ಟು ನಾದಿಟ್ಕೊಂಡಿರ್ತೇವಲ್ರಿ ಗುಲಾಬ್ ಜಾಮೂನಿಂದ, ಅದನ್ನೇನು ಮಾಡೋಣ, ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ಎಲ್ಲರೂ ಗುಲಾಬ್ ಜಾಮೂನ್ ಮಾಡ್ತಾರ್ರಿ, ಹಂಗಂತೇಳಿ ಎಲ್ಲಾರ್ದು ಒಂದೇ ಥರ ಆಕೈತಿ ಅಂತಲ್ಲ. ನಮ್ಮ ಟೇಸ್ಟ್ ಬೇರೆ ಆಗಿರ್ತೈತಿ, ಬೇರೆಯವ್ರ ಟೇಸ್ಟು ಬೇರೆ ಆಕೈತಿ ಅಂಥೇಳಿ ಈ ವಿಡಿಯೋನ ಹಾಕಾಕತ್ತೀವಿ ರೀ. ಆಮೇಲೆ ಒಂದು ಏಲಕ್ಕಿ ಪೌಡ್ರನ್ನ ಆ ಪಾಕಕ್ಕೆ ಹಾಕ್ರಿ. ಒಂದು 3 ಏಲಕ್ಕಿನ ಜಜ್ಜಿ, ಸಣ್ಣಗೆ ಜಜ್ಜಿ ಆ ಪಾಕಕ್ಕೆ ಹಾಕಿ ಚೆಂದಾಗ ಕುದಿಸ್ರಿ. ಯಾಕಂದ್ರೆ ಏಲಕ್ಕಿ ಸ್ಮೆಲ್ ಇದ್ರಂದ್ರೆ ಗುಲಾಬ್ ಜಾಮೂನ್ ಮಸ್ತ್ ಆಕ್ಕವು. ಈಗ ಏನು ಉಂಡೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅವನ್ನೆಲ್ಲಾನು ಕರ್ಕೊಳ್ರಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಅವನ್ನ ಗುಲಾಬ್ ಜಾಮೂನ್ನ ಫ್ರೈ ಮಾಡ್ಕೊರಿ. ನೋಡ್ರಿ, ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ಲೈಟ್ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊರಿ. ನಮ್ಮ Janani ಮತ್ತು ನಮ್ಮ ಚೋಟು, ನಮ್ಮ ಹಾರ್ದಿಕ ಎದ್ದು ನೋಡ್ರಿ, ನೀರಿನ ಗಾಡಿ ಒಳಗೆ ಅವ್ರ ಅಜ್ಜ ಅವ್ರನ್ನ ಆಟ ಆಡ್ಸತೈತಿ.
Hi guys.
ಯಾಕಂದ್ರೆ ಅಡ್ಗೆ ಮಾಡೋರ್ನ ಭಾಳ ಕಾಡ್ಸಾತಿದ್ರಿ, ಹಾಗಾಗಿ ಅವ್ರ ಅಜ್ಜ ಅವ್ರನ್ನ ನೀರಿನ ಗಾಡಿ ಒಳಗೆ ಕುಂದರ್ಸ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡ್ಸಾತಾರ್ರಿ.
Hi guys.
ಅಷ್ಟರೊಳಗೆ ನಾವು ನಮ್ಮ ಜಾಮೂನ್ನ ಕರ್ಕೊಂಡಿವ್ರಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಅವನ್ನ ಫ್ರೈ ಮಾಡ್ಕೊರಿ. ಫ್ರೈ ಮಾಡಿದ್ದ ನೆಕ್ಸ್ಟ್ ಅವನ್ನೇನು ಮಾಡ್ತೀರಿ, ಡೈರೆಕ್ಟ್ ಏನು ಪಾಕ ರೆಡಿ ಮಾಡ್ಕೊಂಡಿರ್ತೇವಲ್ಲ ಆ ಪಾಕಕ್ಕೆ ಹಾಕಿಬಿಡ್ರಿ. ಈ ಕಡೆ ಉಂಡಿನ ಕರ್ಕೊಳ್ಳೋದು, ಈ ಕಡೆ ಪಾಕಕ್ಕೆ ಟ್ರಾನ್ಸ್ಫರ್ ಮಾಡೋದು. ಯಾಕಂದ್ರೆ ಈ ಕಡೆ ಕರಿಯೋದ್ರೊಳಗೆ ಈ ಕಡೆ ಪಾಕನ ಅಬ್ಸರ್ವ್ ಮಾಡ್ಕೊಂಡಿರ್ತೇವೆ ರೀ. ಪಾಕ ಭಾಳ ಗಟ್ಟಿ ಆಗೋದು ಬ್ಯಾಡ್ರಿ, ಒಂದು ಸ್ವಲ್ಪ ನೀರನ್ನ ಜಾಸ್ತಿನ ಹಾಕಿರಿ. ನಿಮ್ಗೆ ಎಷ್ಟು ಜಾಮೂನಿನ ಪಾಕೆಟ್ ಬೇಕಲ್ಲ ಅಷ್ಟು ಜಾಮೂನಿನ ಪಾಕೆಟ್ನ ನೀವು ಮಾಡ್ಕೋಬೋದು. ಸಿಂಪಲ್ಲಾಗಿ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಅದನ್ನು ಮಾಡೇವ್ರಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ subscribe ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.